ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ಪಲ್ಯದ ಪುಡಿ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗತ್ತೆ. ಯಾವುದೇ ಥರ ನೀವು ತರಕಾರಿ ಪಲ್ಯಕ್ಕೂ ಈ ಪಲ್ಯದ ಪುಡಿನ ನೀವು ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. 2 ಸ್ಪೂನಷ್ಟು ನಾನು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೊಬಿಡ್ಬೋದು. ಅದು ಒಂದು ಸ್ವಲ್ಪ ಒಂದು ಅರ್ಧ ಹುರಿದು ಆದಮೇಲೆ ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ಉದ್ದಿನ ಬೇಳೆ 1.5 ಸ್ಪೂನಷ್ಟು ನಾನು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಇದನ್ನು ಜೊತೆಗೆ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಒಂದು 3 ಹಿಡಿಯಷ್ಟು ಧನಿಯಾ ಹಾಕ್ಕೊತಾ ಇದ್ದೀನಿ. ಇದನ್ನು ಹೀಗೆ ಗಮ್ಮನ್ನಂಗೆ ಹುರಿಬೇಕು. ಅದು ಹುರಿತಾ ಇದ್ರೇ ಅದ್ರ ವಾಸನೆ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಇದು ಹುರಿದಾಗಿದೆ ನೋಡಿ. ಇವಾಗ ಒಂಚೂರು ಒಂದು 4 ಲವಂಗ, ಒಂದು 2 ಚೂರು ಚಕ್ಕೆ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಇದು ಹಾಕೋದ್ರಿಂದ ಒಳ್ಳೆ ಸುವಾಸನೆಯೂ ಬರುತ್ತೆ, ಟೇಸ್ಟು ಬರುತ್ತೆ. ಒಂದು 10-12 ಬಾದಾಮಿ ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಅರ್ಧ ಫ್ರೈ ಆದಮೇಲೆ 1 ಸ್ಪೂನಷ್ಟು ಅಗಸೆ ಬೀಜ ತೊಗೊಂಡಿದ್ದೀನಿ. ಇದು ಕೂಡ ಒಂದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಎರಡರಲ್ಲೂ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತಲ್ಲ, ಬಾದಾಮಿನೂ ಹಾರ್ಟಿಗೆ ತುಂಬ ಒಳ್ಳೆಯದು. ಈ ಅಗಸೆ ಬೀಜನೂ ಕ್ಯಾಲ್ಶಿಯಮ್ ಇರೋದ್ರಿಂದ ಎಲ್ಲ ಕಾಯಿಲೆಗಳಿಗೂ ಒಳ್ಳೆಯದಾಗತ್ತೆ ಮತ್ತು ಜೊತೆಗೆ ಟೇಸ್ಟು ಬರುತ್ತೆ. ಹಾಗಾಗಿ ಇದನ್ನು ಹುರ್ಕೊಂಡೆ. ಇವಾಗ ನಾನು ಗುಂಟೂರು ಮೆಣಸಿನ್ಕಾಯಿನೇ ಹಾಕ್ಕೊತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ. ಇದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊತೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ತೆಗೆದುಬಿಡ್ತೀನಿ, ಘಾಟು ಬರ್ತಾ ಇದೆ. ಇವಾಗ ನೀವೆಲ್ಲ ಹೇಳ್ತೀರಲ್ಲ ಪಲ್ಯದ ಪೌಡ್ರ್ ಯಾವ ತರಕಾರಿಗೆ ಹೇಗೆ ಪಲ್ಯ ಮಾಡೋದು ಅಂತ, ಅದಕ್ಕೋಸ್ಕರ ಅಂತ ಒಂದು ಪಲ್ಯ ಮಾಡೇ ತೋರಿಸ್ಬಿಡೋಣ ಅಂತ 1-2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಿಡ್ದಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ.
ಧ್ವನಿ ಏನು ಈಗ ಹಿಂಗೆ ಮಾಡ್ತಾಳೆ ಅಂದ್ಕೋಬೇಡಿ, ಸ್ವಲ್ಪ ಕೆಮ್ಮಾಗಿದೆ. ಒಂದೇ ಒಂದು ಮೆಣಸಿನ್ಕಾಯಿನ ಬರೀ ಸೀಳ್ಬಿಟ್ಟು ಉದ್ದಕ್ಕೆ ಹಾಕ್ಕೊಂಡಿದ್ದೆ ನಾನು. ಈಗ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಲ್ಲ ಬರೀ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಹಾಕಿಲ್ಲ. ಈಗ 2 ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನಷ್ಟೇ ಉದ್ದುದ್ದಕ್ಕೆ ಹೆಚ್ಕೋಬೇಕು ನಾವು. ಈರುಳ್ಳಿ ಒಂಚೂರು ಎಣ್ಣೆ ಎಲ್ಲ ಹಿಡಿದು ಸಾಫ್ಟಾಗಿ ಬೇಯೋ ಸಮಯದಲ್ಲಿ ಈಗ ನಾವು ಉದ್ದದ ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತ ಹೇಳ್ತಾರಲ್ಲ, ಈ ಬದನೆಕಾಯಿನ ಹಾಕೊಂಬಿಡೋಣ. ಇದನ್ನು ಅಷ್ಟೇ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರಬೇಕು. ಮತ್ತು ಇದು ಗುಂಡು ಬದನೆಕಾಯಿನಲ್ಲೆಲ್ಲ ಮಾಡಿದ್ರೆ ಇದು ಚೆನ್ನಾಗಾಗಲ್ಲ, ಹಾಗಾಗಿ ಮೈಸೂರು ಬದನೆಕಾಯಿನೇ ಆಗಬೇಕು, ಈ ಗ್ರೀನ್ ಕಲರ್ದು. ಬಟ್ ಪರ್ಪಲ್ ಕಲರ್ ಇದ್ರೂ ಓಕೆ, ಅದು ತುಂಬಾ ಟೇಸ್ಟಿ ಆಗಾಗತ್ತೆ. ಬಟ್ ಈ ಬದನೆಕಾಯಿದು ಏನು ಸ್ಪೆಷಲ್ ಅಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಅಷ್ಟು ಸುಲಭವಾಗಿ ಸಾಫ್ಟಾಗಿ ಬೇಯಲ್ಲ. ಬೇರೆದಾದರೆ ಪಿಚಿ ಪಿಚಿ ಅಂದ್ಬಿಡುತ್ತೆ, ಇದು ಹಾಗೇನಾಗಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದನ್ನು 5-6 ಬದನೆಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿ ಒಂದು ಫ್ರೈ ಆಗಬೇಕಾದ್ರೇ ಅರಿಶಿನ ಹಾಕೊಂಬಿಡೋಣ. ಒಂದು ಕಾಲು ಚಮಚದಷ್ಟು ಅರಿಶಿನ ತೊಗೊಂಡಿದ್ದೆ. ಬದನೆಕಾಯ್ದು ಏನೇ ತಿಂಡಿ ಮಾಡಬೇಕಾದ್ರೂ ಅರಿಶಿನ ಇರಲೇಬೇಕು. ಈಗ ಉಪ್ಪನ್ನು ಸೇರಿಸ್ಕೊಳ್ತೀನಿ, ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ನೀವು ಗಮನಿಸಿರ್ಬೋದು, ಎಲ್ಲ ಅಡುಗೆಗಳಿಗೂ ಕಲ್ಲುಪ್ಪನ್ನೇ ಬಳಸ್ತೀನಿ, ಅದೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೊಂಚೂರು ಬಾಡಾದಮೇಲೆ ಈಗ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಇದನ್ನು ಕೂಡ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ನೋಡಿ. ಎಲ್ಲ ಈರುಳ್ಳಿ, ಬದನೆಕಾಯಿ, ಟೊಮೆಟೊ ಮೂರು ಒಂದೇ ಥರ ಉದ್ದುದ್ದಕ್ಕೆ ಹೆಚ್ಕೋಬೇಕು. ಕೆಲವು ಅಡುಗೆಗಳಿಗೆ ಇದೇ ಥರನೇ ತರಕಾರಿ ಹೆಚ್ಚಬೇಕು ಅನ್ನೋದು ಇರುತ್ತೆ. ಆ ಥರ ಮಾಡಿದ್ರೆ ಏನು ಅಪರಾಧ ಅಂತಲ್ಲ, ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಅದಲ್ಲಿ ಬೇಯ್ತಾ ಇರಲಿ. ಈಗ ನಮ್ಮದು ಕಾಳನ್ನೆಲ್ಲ ಹುರಿದಿದ್ದೆಲ್ಲ ತಣದಿದೆಯಲ್ಲ, ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ಆ ಕಡೆ ಪಲ್ಯನೂ ರೆಡಿ ಆದಂಗೆ ಆಯಿತು, ಪುಡಿನೂ ರೆಡಿ ಆದಂಗೆ ಆಗತ್ತೆ. ಈ ಡಿಶ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಗೆ ತುಂಬಾ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬದನೆಕಾಯಿ ತಿನ್ನಲ್ಲ ಅಂತ ಹೇಳೋವಂಥವ್ರಿಗೂ ಕೂಡ ಈ ಪಲ್ಯ ತುಂಬಾ ಇಷ್ಟ ಆಗುತ್ತೆ. ನನಗೆ ಯಾವುದೋ ನೆಂಟ್ರ ಮನೇಲಿ ಹೋದಾಗ ಅವ್ರು ಮಾಡಿದರು, ಅದನ್ನ ನೋಡಿ ಕಲ್ತ್ಕೊಂಡಿದ್ದೆ. ನೋಡಿ ಈಗ ಮಿಕ್ಸಿ ಜಾರ್ಗೆ ಕೊಬ್ಬರಿ, ಒಣ ಕೊಬ್ಬರಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತೀನಿ.
ನಾನು ಇದಕ್ಕೆ ಉಪ್ಪು ಹಾಕಿದ್ದೀನಿ, ಒಣಮೆಣಸು ಒಂದೇ ಒಂದು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿದ್ದೀನಲ್ಲ. ಈ ಸಮಯದಲ್ಲಿ ನಾನು ಪಲ್ಯದ ಪೌಡ್ರ್ ಮಾಡ್ಕೊಂಡಿರೋದನ್ನು ಇವಾಗ ಹಾಕ್ತಾಯಿದ್ದೀನಿ. ಇಷ್ಟರ ತನಕ ಹಾಕಿರಲಿಲ್ಲ. ಪಲ್ಯದ ಪೌಡ್ರು ಮೊದಲೇ ಹಾಕ್ಬಿಟ್ರೆ ತಳದಲ್ಲಿ ಕಚ್ಚಿಬಿಡತ್ತೆ, ಹಾಗಾಗಿ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇದಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸಬೇಕು. ಬದನೆಕಾಯಿ ಒಂದು ಅರ್ಧ ಬೆಂದಿದೆ ಈಗಾಗಲೇ. ಈ ಸಮಯದಲ್ಲಿ ಪಲ್ಯದ ಪೌಡ್ರು ಮತ್ತು ಒಣ ಕೊಬ್ಬರಿ ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಬೇಕು. ಇದು ಒಂದು ಸ್ವಲ್ಪ ಬಾಡಲಿ, ಬೇಯಲಿ. ಯಾಕೆಂದರೆ ಈ ಪಲ್ಯದ ಪೌಡ್ರು ಬೇಯಬೇಕು, ಜಾಸ್ತಿ ಬೇಯಬೇಕು ಅಂತೇನಿಲ್ಲ, ಈಗಾಗಲೇ ನಾವು ಹುರಿದು ಪೌಡ್ರ್ ಮಾಡಿರೋದ್ರಿಂದ. ಮತ್ತು ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಎಲ್ಲ ಒಂದು ಹೊಂದ್ಸೋಣ. ಬೆಲ್ಲ ಹಾಕಲೇಬೇಕು, ಬೆಲ್ಲ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಟೇಸ್ಟ್ ಬರುತ್ತೆ. ಖಾರ ಏನಿರಲ್ಲ ಇದು, ಅಲ್ಲ ತುಂಬ ಸಿಹಿ ಸಿಹಿ ಏನು ಬರಲ್ಲ, ಖಾರವಾಗೇ ಇರುತ್ತೆ. ಬಟ್ ಸ್ವಲ್ಪ ಸ್ವೀಟ್ ಟೇಸ್ಟಲ್ಲಿ ಬರುತ್ತೆ. ತಿನ್ನೋಕ್ಕೆ ಚಪಾತಿ ಜೊತೆ ತಿನ್ನೋಕ್ಕೆ, ರೊಟ್ಟಿ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಒಂದು ಬದನೆಕಾಯಿ ಅಲ್ಲದೆ ದಪ್ಪ ಮೆಣಸಿನ್ಕಾಯಿನಲ್ಲೂ ಮಾಡ್ಬೋದು, ತೊಂಡೆಕಾಯಿನಲ್ಲಿ ಮಾಡ್ಬೋದು, ನೀವು ಹೀರೆಕಾಯಿನಲ್ಲಿ ಮಾಡ್ಬೋದು, ಸೀಮೆ ಬದನೆಕಾಯಿನಲ್ಲಿ ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದರೆಲ್ಲ ಮಾಡಿ. ಗುಂಡು ಬದನೆಕಾಯಲ್ಲಿ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಬರಲ್ಲ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಡೆಕೋರೇಷನ್ ಮಾಡೋಣ. ಇದು ಕೊತ್ತಂಬರಿ ಸೊಪ್ಪಿನ ಫ್ಲೇವರು ಚೆನ್ನಾಗಿ ಬರಬೇಕು, ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ನಾನು ಬಳಸಿದ್ದೀನಿ. ಇದು ಅರೋಮ ಬರಲಿ ಅಂತ ಅಂದ್ಬಿಟ್ಟು ಒಂದು ನಿಮಿಷ ಹಾಗೆ ಬಿಟ್ಟು ಆಮೇಲಿಂದ ಆಫ್ ಮಾಡ್ತಾಯಿದ್ದೀನಿ ನಾನು. ಒಣ ಕೊಬ್ಬರಿಯನ್ನು ಇದಕ್ಕೇನು ಒಂದು ಸ್ವಲ್ಪನೂ ನಾವು ನೀರು ಬಳಸಿಲ್ದಿರೋದ್ರಿಂದ ಅಕಸ್ಮಾತ್ ನಾವೆಲ್ಲರೂ ಟ್ರಾವೆಲ್ಗೆ ಹೋಗಬೇಕು ಅಂದರೂ ತೊಗೊಂಡೋದ್ರೆ ಅಷ್ಟು ಬೇಗ ಏನು ಕೆಡಲ್ಲ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನೀರೇನು ಸೋರೋಗುತ್ತೆ ಅನ್ನೋ ಥರ ಎಲ್ಲ ಏನು ಯೋಚನೆ ಇರಲ್ವಲ್ಲ. ನೋಡಿ, ನಮ್ಮ ಪಲ್ಯದ ಪೌಡ್ರು ರೆಡಿಯಾಗಿದೆ. Thank you for watching. Please like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.